ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಇಂದು ಮೈಸೂರಿನ ಸಂಕಲ್ಪ ಸೌಧದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ಜಿಲ್ಲೆಯ ಕಾರ್ಯಕರ್ತರಿಗೆ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂಥ ಧರ್ಮಾಧಿಕಾರಿಗಳು, ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ರಾಜ್ಯಾದ್ಯಂತ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಆ ಮೂಲಕ ನಾಡಿನ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸಂಸ್ಥೆ ಸ್ಪಂದಿಸುವ ಕೆಲಸವನ್ನು ಮಾಡುತ್ತಿದೆ. ಕಾರ್ಯಕರ್ತರು ಪಾಲುದಾರ ಬಂಧುಗಳಿಗೆ ಉತ್ತಮ ಸೇವೆಯನ್ನು ನೀಡಲು ಸದಾ ಸಿದ್ಧರಿರಬೇಕು. ಜನರ ಆರ್ಥಿಕ ಅಭಿವೃದ್ಧಿಗೆ ಬ್ಯಾಂಕಿನಿಂದ ಆರ್ಥಿಕ ನೆರವನ್ನು ಸಂಸ್ಥೆ ಮಾಡುತ್ತಿದ್ದು, ಪಾಲುದಾರ ಬಂಧುಗಳು ಇದರ ಪ್ರಯೋಜನ ಪಡೆದುಕೊಂಡು ಬ್ಯಾಂಕಿಗೆ ಪ್ರಾಮಾಣಿಕವಾಗಿ ಮರುಪಾವತಿಸುವ ಕೆಲಸವನ್ನು ಮಾಡಬೇಕೆಂದು ತಿಳಿಸಿದರು. ಜೊತೆಗೆ ನಾಡಿನಾದ್ಯಂತ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಹಾಯಧನ, ಕೆರೆ ಹೂಳೆತ್ತುವಂಥ ಕಾರ್ಯ, ಮಾಸಾಶನ, ಸುಜ್ಞಾನನಿಧಿ ಶಿಷ್ಯವೇತನ ಮುಂತಾದ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಸಂಸ್ಥೆಯ ವತಿಯಿಂದ ಮಾಡುತ್ತಿದ್ದೇವೆಂದು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟಿಗಳಾದ ಹರೀಶ್ ಕೃಷ್ಣಸ್ವಾಮಿ, ಜಿಲ್ಲೆಯ ನಿರ್ದೇಶಕರಾದ ವಿಜಯಕುಮಾರ್ ನಾಗನಲ, ಮಮತಾ ರಾವ್, ದಿನೇಶ್ ಹಾಗೂ ಎಲ್ಲ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರಥಮ ಎಲ್ಲ ಕಾರ್ಯಕ್ರಮ ಮಾದರಿ ಮಾದರಿ ಅನುಷ್ಠಾನ ಮಾಡಿ ನಾವು ಇದರ ಮಾದರಿಯಾಗಿದ್ದೇವೆ. ಇದು ಬಹಳ ವಿಶೇಷ. ಮಾದರಿ ಮಾದರಿ ಅಂತಂದರೆ ಎಷ್ಟೋ ಸಂಘಗಳ ಮಾದರಿ ಬೇರೆಯವರು ನೋಡಿ ಮಾಡುವಂತ, ನಾವು ನೋಡಿ ಮಾಡೋದಲ್ಲ. ನಮ್ಮಷ್ಟಕ್ಕೆ ನಾವೇ ನಾವು ನೋಡಿ ಈ ಕಾರ್ಯಕ್ರಮ ಹೀಗಾದರೆ ಒಳ್ಳೆಯದು, ಹೀಗಾದರೆ ಒಳ್ಳೆಯದು ಅಂತ ನಾವು ಮಾತಾಡ್ಕೊಂಡು ಮಾಡ್ತೇವೆ. ಈಗ ಸೇವಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸೇವಾ ಕಾರ್ಯಕ್ರಮಗಳು ನಮ್ಮಿಂದಲೇ ಪ್ರಾರಂಭ ಆಗಿದೆ, ಗ್ರಾಮದಲ್ಲಿ, ಹಳ್ಳಿಯಲ್ಲಿ. ಗೊತ್ತಾಗುತ್ತೆ ಅವರಿಗೆ, ಎಷ್ಟು ಜನ ದೇವಸ್ಥಾನಕ್ಕೆ ಕೊಡ್ತಾ ಇದ್ದೀರಿ ನೀವು, ಎಷ್ಟು ದೇವಸ್ಥಾನಕ್ಕೆ ತಿಂಗಳಿಗೆ 3 ಕೋಟಿ ರೂಪಾಯಿ ಕನಿಷ್ಠ 300 ದೇವಸ್ಥಾನಕ್ಕೆ ನಾವು ಕೊಡ್ತೇವೆ. ಅದು ಕ್ಷೇತ್ರದ ಕೊಡುವಂಥದ್ದು, ಅದನ್ನು ಕೊಡುವಂಥದ್ದು ಗ್ರಾಮೀಣಾಭಿವೃದ್ಧಿ ಕಾರ್ಯಕರ್ತರ ಮೂಲಕ ಅದರ ಹೆಸರು ನಿಮಗೆ ಬರುತ್ತೆ. ಎಲ್ಲ ಹೇಳಿದ್ರೆ ಯೋಜನೆಯಿಂದ ನಮಗೆ ದುಡ್ಡು ಬಂತು, ಯೋಜನೆ ದುಡ್ಡು ಬರಲ್ಲ, ಅದು ಕೊಟ್ಟ ಧರ್ಮಸ್ಥಳ ಕ್ಷೇತ್ರದ ಮುಟ್ಟಿಸುವಂಥ ಜವಾಬ್ದಾರಿ ನಿಮ್ಮ ಹತ್ರ ಉಂಟು. ಎಲ್ಲರೂ ಹೇಳ್ತಾರೆ ತಿಳ್ಕೊಂಡಿದ್ದಾರೆ ಅಂತಂದರೆ ಯೋಜನೆ ಮೂಲಕ ನಮಗೆ ಹಣ ಬಂತು ಅಂತ ತಿಳ್ಕೊಂಡಿದ್ದಾರೆ. ಪರವಾಗಿಲ್ಲ, ಅದು ಬರಲಿ. ಮುಖ್ಯವಾಗಿ ಇಲ್ಲಿ ಏನಂತ ನಿಮಗೆ ತಿಳಿಬೇಕಾಗ್ತಂತಂದರೆ, ನಮ್ಮ ಕಾರ್ಯಕ್ರಮ ಬರೀ ಸಾಲ ಕೊಡುವಂಥದ್ದಲ್ಲ, ಸಾಲ ವಸೂಲಿ ಮಾಡುವಂಥದ್ದಲ್ಲ, ಅದರೊಳಗೆ ಜನರನ್ನು ಪರಿವರ್ತನೆ ಮಾಡುವಂಥದ್ದು. ಈ ಎಲ್ಲ ಕಾರ್ಯಕ್ರಮ ನಾವೇ ಯೋಚನೆ ಮಾಡಿದ್ದು. ಈಗ ನೀವು ಸರಿಯಾಗಿ ಯೋಚನೆ ಮಾಡಿದರೆ ಗ್ರಾಮೀಣಾಭಿವೃದ್ಧಿ ಯೋಜನೆಗಳನ್ನೆಲ್ಲ ನಾವೇ ಕಲ್ಪನೆ ಮಾಡಿಕೊಂಡು, ನಾವೇ ಚಿಂತನೆ ಮಾಡಿಕೊಂಡು, ನಾವೇ ಯೋಜನೆ ಹಾಕೊಂಡು ಮಾಡಿದ್ದು. ಈಗ ಮನೆಗೆ ಮಹಿಳೆಯರಿಗೆ ಮಾಸಾಶನ ಕೊಡಲಿಕ್ಕೆ ಗವರ್ಮೆಂಟ್ ಕೊಡ್ತಾ ಇದೆ, ಸರ್ಕಾರ ಕೊಡ್ತಾ ಇದ್ದಾರೆ. ಅದರ ಮೊದಲು ಆ ಕಲ್ಪನೆ ಉಂಟು ಮಾಡಿದವರು ನಾವೇ. ಆಮೇಲೆ ಈ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮ, ಮನೆ ಕಟ್ಟಿಕೊಡುವ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಶುದ್ಧ ಗಂಗಾ, ಶುದ್ಧ ನೀರು ಕೊಡುವಂಥ ಘಟಕವನ್ನು ಪ್ರಾರಂಭಿಸುವಂಥ ಕಲ್ಪನೆ ನಾವೇ ಮಾಡಿದ್ದು. ಹಾಗಾಗಿ ಎಲ್ಲವನ್ನೂ ಕೂಡ ನಾವೇ ಕಲ್ಪನೆ, ಯೋಚನೆ ಮಾಡಿ, ಕಲ್ಪನೆ ಮಾಡಿ, ಹೀಗೆ ಮಾಡಿ ಇಂಥ ಸಮಸ್ಯೆ ಇದೆ ಗ್ರಾಮದಲ್ಲಿ, ಹಳ್ಳಿಗಳಲ್ಲಿ ಇಂಥ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಆ ಸಮಸ್ಯೆಗಳ ಪರಿಹಾರಾರ್ಥವಾಗಿ ಒಂದೊಂದೇ ಕಾರ್ಯಕ್ರಮ ಅನುಷ್ಠಾನ ಮಾಡ್ತಾ ಹೋದ್ವಿ. ಹಾಗಾಗಿ ಇದನ್ನು ಎಲ್ಲ ರೀತಿಯಿಂದಲೂ ಕೂಡ ನೀವು ಚೆನ್ನಾಗಿ ಸ್ವೀಕರಿಸಿ ಆ ಕಾರ್ಯಕ್ರಮದ ಅನುಷ್ಠಾನವನ್ನು ಚೆನ್ನಾಗಿ ಮಾಡಬೇಕು. ಈ ಸಾಲ ವಸೂಲಾತಿಯ ಬಗ್ಗೆ ನಾನು ಹೇಳೋದಾದರೆ, ನಮ್ಮಲ್ಲಿ ಎಷ್ಟು ವಸೂಲಾತಿ ಸರಿಯಾಗ್ತದೆ, ತಮ್ಮನ್ನೇ ಹೆಚ್ಚು ಅಣ್ಣನೇ ಉದ್ಯೋಗ. ಹಾಗೆ ನಮ್ಮ ಪರಿಸ್ಥಿತಿ ಏನಾಗಿರ್ತದೆ, ನಾವೆಲ್ಲವನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಹೋದ ಹಾಗೆ ನಮ್ಮಲ್ಲಿ ಕೆಲವರಿಗೆ ಇವ್ರು ಯಾಕೆ ಇಷ್ಟು ಮೇಲೆ ಹೋಗಿದ್ದಾರೆ, ಇವರು ಯಾಕೆ ಇಷ್ಟು ಸಾಧಿಸಿದ್ದಾರೆ, ಎಷ್ಟು ಲಕ್ಷ ರೂಪಾಯಿ, ಎಷ್ಟು ಸದಸ್ಯರನ್ನು, ಈಗ ಒಟ್ಟು ಸದಸ್ಯರು 9,34,000 ಮಂದಿ ಸದಸ್ಯರು ಹೇಗಾದರು ಇವರಿಗೆ ಅನ್ನೋಂಥ ಅಸೂಯೆ ಹುಟ್ಟುತ್ತದೆ. ಇದು ಮೇಲಿನದಕ್ಕೆ ಹೋದಾಗ ಕೆಳಗಿನವರಿಗೆ ಆಗುವಂಥ ಒಂದು ಸ್ವಾಭಾವಿಕ ಪ್ರಕ್ರಿಯೆ. ಈ ಮತ್ಸರ ದ್ವೇಷ ಅನ್ನುವಂಥದ್ದಕ್ಕೆ ಕಾರಣಗಳೇನು ಬೇಡ. ಹಾಗೆ ಒಬ್ಬ ಮೇಲೆ ಹತ್ತಿದ ಅಂತಂದರೆ ಅವನು ಯಾಕೆ ಅಷ್ಟು ಎತ್ತರ ಇದ್ದಾರೆ, ಅವನನ್ನು ಯಾಕೆ ಏರಲಿಕ್ಕೆ ಬಿಟ್ಟು ಯಾರು ಏರಿಸಿದ್ದು ಅವನನ್ನು ಅಂತ. ನಮ್ಮ ಶ್ರಮವೇ ನಮ್ಮನ್ನು ಏರಿಸುತ್ತೆ ಹೊರತೆ ನಾವು ಯಾರ ಇನ್ಫ್ಲೂಯೆನ್ಸಲ್ಲಿ ಮೇಲೆ ಹೋಗಲ್ಲ. ನಮ್ಮ ಶ್ರಮ, ನಮ್ಮ ಪರಿಶ್ರಮ, ನಮ್ಮ ಕಾರ್ಯಕ್ರಮದ ಸತ್ವವೇ ನಮ್ಮನ್ನು ಏರಿಸುತ್ತದೆ, ಬೇರೆ ಯಾವುದು ಏರಿಸುತ್ತಲ್ಲ. ಆಗ ಏರಿಕೆ ಅಂತಂದರೆ ನಮ್ಮ ಈಗ ಹೆಗ್ಗಳಿಕೆ ಎಲ್ಲ ರೀತಿಯಿಂದ ನಾವು ಮುಂದೆ ಇದ್ದೇವೆ. ಅದರಲ್ಲಿ ಹೇಳಿ ನಮ್ಮ ಸಂಘಗಳಲ್ಲಿ ಯಾರು ಹೆಚ್ಚು ಕೆಲಸ ಒಳ್ಳೆಯ ರೀತಿಯಲ್ಲಿ ನಡೆಸ್ತಾರೆ ಅವರನ್ನು ABCD ಅಂತ ಗುಂಪುಗಳಾಗಿ ಮಾಡಿದ್ದೇವೆ. ಅದರಲ್ಲಿ 1,08,000 ಗುಂಪುಗಳು AB ಗುಂಪಲ್ಲಿದೆ. ಕೇವಲ.